ಅಲ್ಲೇ ಚುಚ್ಚು ಬಾಳೆ.
Hi hello good morning, welcome back to my YouTube channel. ಇವತ್ತು ಮಾರ್ನಿಂಗ್ ನಾಲ್ಕು ಗಂಟೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತು ನಮ್ಮ ಮನೆ ದೇವಸ್ಥಾನಕ್ಕೆ ಹೋಗಬೇಕು, ಹಾಗಾಗಿ ನಾಲ್ಕು ಗಂಟೆಗೆದ್ದು ಎಲ್ಲ ಕೆಲಸ ಮಾಡಿ ಪೂಜೆ ಪುನಸ್ಕಾರ ಎಲ್ಲ ಮುಗಿಸ್ಕೊಂಡಿದ್ದೀನಿ. ಆದರೆ ಬೆಳಬೆಳಗ್ಗೆ ಎಂಥ ವಿಡಿಯೋನೂ ಮಾಡ್ಕೊಂಡಿಲ್ಲ, ಹೋಗೋ ಟೈಮಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ. ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂದರೆ ನಮ್ಮ ಮನೆ ದೇವರು ವಜ್ರಕಲ್ ಮುನೇಶ್ವರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀರಿ, ಹಾಗೆ ಗುಂಡ್ಕಲ್ ಮುನೇಶ್ವರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀರಿ. ಸೊ ಎರಡು ಮುನೇಶ್ವರ ದೇವಸ್ಥಾನನೇ ಪ್ರತಿ ವರ್ಷನೂ ಹೋಗ್ತೀರಿ, ಮಿಸ್ ಮಾಡಲ್ಲ. ಮನೇಲೆಲ್ಲ ಪೂಜೆ ಎಲ್ಲ ನೋಡಿ ಮುಗಿಸ್ಕೊಂಡು ಇವಾಗ ಫಸ್ಟಿಗೆ ನಾವು ಬರೋದು ಬಂದು ಗುಂಡ್ಕಲ್ ಮುನೇಶ್ವರ. ಇದು ಬಂದು ಬೆಂಗಳೂರಲ್ಲಿರುವ ಆಲ್ ಡೇರಿ ಹತ್ರ ಇರುತ್ತೆ. ಸೊ ತುಂಬ ಜನ ಪ್ರತಿ ವರ್ಷನೂ ಇದು ಸ್ಟಾರ್ಟ್ ಆಗೋದು ಯಾವಾಗ ಅಂದರೆ ಶಿವರಾತ್ರಿ ಮುಗಿದ ಮೇಲೆ ಸ್ಟಾರ್ಟ್ ಆಗುತ್ತೆ. ಯುಗಾದಿಗೆ ಮುಂಚೆ ಮಾಡಬೇಕು. ಶಿವರಾತ್ರಿ ಮುಗಿದ್ಮೇಲೆ ಯುಗಾದಿ ಮಧ್ಯದಲ್ಲಿ ಇರುತ್ತಲ್ವ ಒಂದು ತಿಂಗಳು, ಆ ಟೈಮಲ್ಲಿ ಎಲ್ಲರೂ ಬಂದು ಇಲ್ಲಿ ಪೂಜೆ ಮಾಡಿಕೊಂಡು, ಅಂದರೆ ಮಕ್ಕಳಿಗೆ ಕೂದಲು ಕೊಡೋದು, ಕುರಿ ಹೊಡೆಯೋದು, ಕೋಳಿ ಕೊಯ್ಯೋದು, ಮನೆ ದೇವ್ರು ಬಂದು ಮುನೇಶ್ವರನಾಗಿದ್ದರೆ ಪ್ರತಿ ವರ್ಷನೂ ಬಂದು ಪೂಜೆ ಮಾಡೋದು ಎಲ್ಲನೂ ಇರುತ್ತೆ. ಹಾಗಾಗಿ ತುಂಬಾ ಜನ ಇರ್ತಾರೆ. ನಾವು ಬಂದಿರೋದು ಭಾನುವಾರ ಆಗಿರೋದ್ರಿಂದ ನಿಂತ್ಕೊಳೋ ಕೂಡ ಜಾಗ ಇಲ್ಲ. ನೀವೇ ನೋಡ್ತಾ ಇರ್ಬೋದು, ಸುತ್ತಮುತ್ತ ಎಲ್ಲನೂ ಫುಲ್ಲು ಜನ ಅಂದರೆ ಜನ. ಆಗೋ ಈಗೋ ಸ್ವಲ್ಪ ಸೈಡ್ ಮಾಡಿಕೊಂಡು ನಾನು ಇಲ್ಲಿ ಪೂಜೆ ಮಾಡ್ತಾ ಇದ್ದೀನಿ. ನಮ್ಮ ಯಜಮಾನ್ರಿಗೆ ಬೇರೆ ಡ್ಯೂಟಿ ಇರೋದ್ರಿಂದ ಬೇಗ ಬೇಗ ಮುಗಿಸ್ಕೊಂಡು ಮತ್ತೆ ಇಲ್ಲಿ ಬಂದಿದ್ದೀರಿ. ಇದು ಬಂದು ವಜ್ರಕಲ್ ಮುನೇಶ್ವರ, ಇದು ಬಂದು ತಲಘಟ್ಟಪುರದ ಹತ್ರ ಬರುತ್ತೆ. ಸೊ ಇದು ಅಷ್ಟೇ ನಮ್ಮ ಮನೆ ದೇವರು, ಅದಕ್ಕೆ ನಮ್ಮ ಯಜಮಾನ್ರಿಗೆ ವಜ್ರ ಅಂತ ಇಟ್ಟಿದ್ದಾರೆ. ಈ ಪ್ಲೇಸಲ್ಲಿ ಬಂದು ತುಂಬ ಸೀರಿಯಲ್ಸ್ ಎಲ್ಲ ತೆಗೆದಿದ್ದಾರೆ. ಆಲ್ಮೋಸ್ಟು ತುಂಬ ಜನಕ್ಕೆ ಗೊತ್ತಿರಬಹುದು ಈ ಪ್ಲೇಸ್ ಬಂದು, ಈ ದೇವಸ್ಥಾನ ಬಂದು. ಲಕ್ಷ್ಮೀ ಬಾರಮ್ಮ ಸೀರಿಯಲ್ ಕೂಡ ಇಲ್ಲಿ ಒಂದು ವಿಡಿಯೋ ಮಾಡಿದ್ದಾರೆ. ನಾನು ಆ ಸೀರಿಯಲ್ ನೋಡಿದಾಗ ವಜ್ರಕಲ್ ಮುನೇಶ್ವರ ಹತ್ರ ತೆಗೆದಿದ್ದಾರೆ ಅಂತ ನೆನಪಾಗಿತ್ತು. ಸೊ ಇದು ಬಂದು ಕಲ್ಯಾಣಿ, ಮುಂಚೆ ಬಂದು ಹರಿತಾ ಇತ್ತು. ಇದು ಮುಂಚೆಗಿನ್ನ ಇವಾಗೆಲ್ಲ ಡೆವಲಪ್ ಮಾಡಿದ್ದಾರೆ. ಮುಂಚೆ ಎಲ್ಲ ಈ ಥರ ಕಲ್ಲಿತ್ತು, ಇಲ್ಲಿ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ರಿ. ಇವಾಗ ಇಲ್ಲಿ ದೇವಸ್ಥಾನ ಎಲ್ಲ ಚೆನ್ನಾಗಿ ಕಟ್ಟಿ ದೇವ್ರನ್ನ, ಮುನೇಶ್ವರನ ದೇವಸ್ಥಾನ ಪ್ರತಿಷ್ಠೆ ಮಾಡಿ ಪೂಜೆ ಮಾಡ್ತಾ ಇದ್ದಾರೆ. ಅದಕ್ಕೆ ಮುಂಚೆ ಎಲ್ಲ ಇದು ಫುಲ್ ಕಾಡಿದ್ದಂಗಿತ್ತು, ಅದು ನೋಡೋಕೆ ತುಂಬ ಚೆನ್ನಾಗಿತ್ತು. ಅವಾಗೆಲ್ಲ ಫುಲ್ ಕಾಡು ಕಾಡಾಗಿದ್ದಾಗ ನೋಡೋಕೆ ಸಖತ್ತಾಗಿರ್ತಾಯಿತ್ತು. ಇವಾಗೆಲ್ಲ ದೇವಸ್ಥಾನ ಎಲ್ಲ ಕಟ್ಟಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ಬಂದು ನಾವು ಅಲ್ಲಿ ಪೂಜೆ ಮಾಡಿಕೊಂಡು ತೀರ್ಥ ತಗೊಂಬಂದು ಇಲ್ಲಿನೂ ಅಷ್ಟೇ ಬೆಲ್ ಅನ್ನ ಅಂದರೆ ಮೊಸರನ್ನ, ಬೆಲ್ಲದನ್ನ ಏನು ಬೇಕಾದರೂ ಇಡ್ಬೋದು. ಮೊಸರನ್ನ ಇಟ್ಟು ಹಣ್ಣು, ಕಾಯಿ, ಪಚ್ಚೆ ಸಾಮಾನು, ನೀರು, ದೀಪ ಎಲ್ಲ ಇಟ್ಟು ಪೂಜೆ ಮಾಡಿಕೊಂಡು ಆಮೇಲೆ ತೀರ್ಥ ಕೊಟ್ಟಿರ್ತಾರಲ್ಲ ಅದನ್ನು ಕೋಳಿ ಮೇಲೆ ಹಾಕಿ ಕೋಳಿ ಕೊಯ್ಯೋದು. ಕೋಳಿ ಕೊಯ್ದಿದ್ದೆಲ್ಲ ನಾನು ವೀಡಿಯೋ ಮಾಡ್ಕೊಂಡಿಲ್ಲ, ಸೊ ಅದನ್ನು ವೀಡಿಯೋ ಮಾಡಬಾರ್ದು ಅಂತಾರೆ, ಹಾಗಾಗಿ ಸೊ ಇಲ್ಲೆಲ್ಲ ಪೂಜೆ ಮಾಡ್ಕೊತಾ ಇದ್ದೀನಿ. ನಾನು, ನಮ್ಮ ಅಜ್ಜಿ, ನಮ್ಮ ಅಕ್ಕ, ಅವ್ರ ಮಕ್ಕಳು, ನಮ್ಮ ಯಜಮಾನ್ರು ಮತ್ತು ನಮ್ಮ ದೊಡ್ಡಕ್ಕ ಅವ್ರ ಯಜಮಾನ್ರು ಎಲ್ಲರೂ ಬಂದಿದ್ದರು. ಸೊ ಇಡೀ ಫ್ಯಾಮ್ಲಿ ಫುಲ್ಲು ಎಲ್ಲರೂ ಬಂದು ಪೂಜೆ ಮಾಡಿಕೊಂಡು ಹೋಗ್ತಾ ಇದ್ದೀರಿ. ಪ್ರತಿ ವರ್ಷವೂ ಬರ್ತೀರಿ, ಪ್ರತಿ ವರ್ಷವೂ ಮಿಸ್ ಮಾಡೋದೇ ಇಲ್ಲ. ಮಧ್ಯ ಮಧ್ಯ ಯಾವಾಗಾದರೂ ಈ ಕಡೆ ಧರ್ಮಸ್ಥಳ ಇಲ್ಲಾಂದರೆ ದ ಎಲ್ಲ ಈ ಕಡೆ ಹೋದಾಗೆಲ್ಲ ಬಂದು ಹಾಗೆ ಪೂಜೆ ಮಾಡಿಸ್ಕೊಂಡು ಹೋಗ್ತೀರಿ. ನನ್ನ ಇಬ್ಬರು ಮಕ್ಳಿಗೂ ನಾವಿಲ್ಲೇ ಕೂದಲು ಕೊಟ್ಟು ಕುರಿ ಹೊಡೆದು ದೊಡ್ಡದಾಗಿ ಇಲ್ಲಿ ಫಂಕ್ಷನ್ ಎಲ್ಲ ಮಾಡಿದ್ದೀರಿ. ನನ್ನ ಮಗನಿಗೆ ಹನ್ನೊಂದು ತಿಂಗಳು ಮುಗಿದ್ಮೇಲೆ ಅವನಿಗೂ ಅಷ್ಟೇ ಎರಡು ಕುರಿ ಕೊಯ್ದು ಎಲ್ಲರಿಗೂ ಹೇಳಿ ಇಲ್ಲೇ ಕೂದಲು ಕೊಟ್ಟು ಪೂಜೆ ಎಲ್ಲ ಮಾಡಿದ್ದೀರಿ. ಮತ್ತು ನನ್ನ ಮಗಳಿಗೂ ಅಷ್ಟೇ, ಅವಳಿಗೂ ಕುರಿ ಹೊಡೆದು ಮಾಡ್ತೀರಿ. ನಮ್ಮ ಮನೇಲಿ ಮಕ್ಕಳು ಯಾರೇ ಹುಟ್ಟಲಿ ಒಂಬತ್ತು ತಿಂಗಳಲ್ಲಿ ಇಲ್ಲಾಂದರೆ ಹನ್ನೊಂದು ತಿಂಗಳಲ್ಲಿ ಇಲ್ಲಿ ಬಂದು ಕೋಳಿ ಇಲ್ಲಾಂದರೆ ಕುರಿ, ಕುರಿನೇ ಫಸ್ಟ್ ಹೊಡೆಯೋದು. ಕುರಿ ಹೊಡೆದು ನಮ್ಮ ನೆಂಟರುಗಳನ್ನೆಲ್ಲ ಕರೆದು ಊಟ ಎಲ್ಲ ಹಾಕ್ತೀರಿ. ಸೊ ಆಮೇಲೆ ವರ್ಷ ವರ್ಷ ಬಂದು ಕೋಳಿ ಕೊಯ್ಕೊಂಡು ಹೋಗ್ತೀರಿ. ಅಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ಕೋಳಿ ತಗೊಂಡಿದ್ರಲ್ವ, ಅಲ್ಲೇ ಬಂದು ಅವ್ರು ಕೊಟ್ಟಿದ್ದೀರಿ ಕ್ಲೀನ್ ಮಾಡಿಸ್ಕೊಳ್ಳೋಣ ಅಂತೇಳಿ ಕ್ಲೀನ್ ಮಾಡಿಸ್ಕೊಂಡು ಮತ್ತೆ ಅಲ್ಲಿಂದ ಹೊರಟಿದ್ದು.
ಹಾಯ್ ಫ್ರೆಂಡ್ಸ್, ದೇವಸ್ಥಾನಗೆಲ್ಲ ಹೋಗಿ ಬಂದ್ರಿ. ಅಲ್ಲಿ ಕೋಳಿ ಕೊಯ್ದಿದ್ರಲ್ವಾ ನೋಡಿ, ಹಂಗೆ ಅಲ್ಲೇ ಕ್ಲೀನ್ ಮಾಡಿಕೊಂಡು ಬಂದಿದ್ದೀರಿ. ಇವಾಗ ಅಡುಗೆ ಮಾಡ್ತಾ ಇದ್ದೀನಿ. Chicken sambar ಮಾಡೋಣ ಅಂತ. ಒಂದು ಮುಕ್ಕಾಲು ಕೆ ಜಿ ಐತೆ ಚಿಕನ್ನು, ನಾಟಿ ಕೋಳಿ. ಸೊ ಎಲ್ಲನೂ ಸಾಂಬಾರೇ ಮಾಡ್ತೀನಿ. ಮೊದಲಿಗೆ ನಾನು ಇದನ್ನು ಒಂದು ನಾಲ್ಕು ವಿಸಿಲ್ ತಗೊತೀನಿ. ಅದಕ್ಕೆ ಇವಾಗ ಎಣ್ಣೆ ಸಾಸಿವೆ ಹಾಕಿ ಕುಕ್ಕರಲ್ಲಿ ಬಿಸಿ ಮಾಡ್ಕೊತಾ ಇದ್ದೀನಿ. ಇದನ್ನು ಚೆನ್ನಾಗಿ ಒಂದು ನಾಲ್ಕೈದು ಕಿತ ತೊಳ್ಕೊಂಡಿದ್ದೀನಿ. ಇವಾಗ ಇದನ್ನ ಹಾಕ್ಬಿಟ್ಟು ಐದು ನಾಲ್ಕು ವಿಸಿಲ್ ತಗೊಂಡು ಆಮೇಲೆ ದೊಡ್ಡ ಪಾತ್ರೆಯಲ್ಲಿ ಮಸಾಲೆ ಎಲ್ಲ ರೆಡಿ ಮಾಡಿಕೊಂಡು ಸಾಂಬಾರು ಮಾಡ್ತಾ ಇದ್ದೀನಿ. ಸೊ ಇದು ಬಂದು ಯುಗಾದಿ ಹಬ್ಬಕ್ಕೆ ಮುಂಚೆ, ಶಿವರಾತ್ರಿ ಮುಗಿದ್ಮೇಲೆ ಈ ಮಧ್ಯದಲ್ಲಿ ನಾವು ಹೋಗಿ ಮುನೇಶ್ವರನ್ಗೆ ವರ್ಷ ವರ್ಷನೂ ಕೋಳಿ ಕೊಯ್ಕೊಂಡು ಬರ್ತೀರಿ, ನಮ್ಮ ಮನೆ ದೇವರು. ಹಂಗಾಗಿ ಪ್ರತಿ ವರ್ಷನೂ ಇದು ಈ ಆಚರಣೆ ಇದ್ದೇ ಇರುತ್ತೆ, ಮಿಸ್ ಅಂತೂ ಆಗಲ್ಲ. ಸೊ ಹೋಗಿ ಪೂಜೆ ಎಲ್ಲ ಮಾಡ್ಕೊಂಬಂದ್ರಿ. ಜಾಸ್ತಿ ಎಲ್ಲ ವಿಡಿಯೋ ಮಾಡ್ಕೊಳಕ್ಕಾಗಿಲ್ಲ ಅಲ್ಲಿ, ನಾನೇ ಪೂಜೆ ಎಲ್ಲ ಮಾಡಬೇಕಾಗಿತ್ತಲ್ವಾ, ಹಾಗಾಗಿ ವಿಡಿಯೋ ಮಾಡ್ಕೊಳಕ್ಕಾಗಿಲ್ಲ. ಮಕ್ಕಳಿಗೆಲ್ಲ ಹೇಳಿದೆ, ಅವರೆಲ್ಲ ನನ್ನ ವಿಡಿಯೋಗೆ ಅಷ್ಟೊಂದು ಇಂಟ್ರೆಸ್ಟ್ ಕೊಡಲ್ಲ. ಸೊ ಎಷ್ಟ ಸಾಧ್ಯ ಆಯಿತೋ ಅಷ್ಟು ವಿಡಿಯೋ ಮಾಡ್ಕೊಂಡಿದ್ದೀನಿ, ಅಷ್ಟು ವಿಡಿಯೋನ ಅಟ್ಯಾಚ್ ಮಾಡಿದ್ದೀನಿ. I hope ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿರ್ಬೋದು ಅನ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬರ್ ಮಾಡ್ಕೊಂಡಿರೋ ವಿಡಿಯೋ ನೋಡ್ತಾ ಇದ್ರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬರ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇವಾಗ ಚಿಕನ್ ಸಾಂಬಾರು, ನಾಟಿ ಕೋಳಿಗೆ ಚಿಕನ್ ಸಾಂಬಾರಿಗೆ ಮಸಾಲೆ ಯಾವ ಥರ ಇಡ್ತೀನಿ ನೋಡೋಣ ಬನ್ನಿ. ಮೊದಲಿಗೆ ಇದನ್ನು ನಾನು ನಾಲ್ಕಿತ ತೊಳ್ಕೊಂಡಿದ್ದೀನಲ್ಲ, ಕುಕ್ಕರ್ಗೆ ಹಾಕಿ ನಾಲ್ಕು ವಿಸಿಲ್ ತಗೊತೀನಿ. ಮಸಾಲೆಗೆ ರುಬ್ಬೋದಕ್ಕೆ ಮಸಾಲೆ ಏನೇನು ತಗೊತೀನಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಓಕೆನಾ? ವಿಡಿಯೋ ಎಲ್ಲೂ ಸ್ಕಿಪ್ ಮಾಡ್ತೀರಾ, ಫುಲ್ ವಿಡಿಯೋ ನೋಡಿ. ಚಿಕನ್ಗೆ ಉಪ್ಪು ಮತ್ತು ಅರಿಶಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇವಾಗ ಮೂರು ವಿಸಿಲ್ ತಗೊತೀನಿ. ಚಿಕ್ ನಾಟಿ ಕೋಳಿ ಚಿಕನ್ ಸಾಂಬಾರಿಗೆ ಏನೇನು ತಗೊಂಡಿದ್ದೀನಿ ಅಂದರೆ, ಈರುಳ್ಳಿ ಒಂದು ಮೂರು ದೊಡ್ಡ ಸೈಜ್ ಈರುಳ್ಳಿ ತಗೊಂಡಿದ್ದೀನಿ, ಬೆಳ್ಳುಳ್ಳಿ ಎರಡು ಗಡ್ಡೆ, ದೊಡ್ಡದು ಎರಡು ಗಡ್ಡೆ ಬೆಳ್ಳುಳ್ಳಿ ತಗೊಂಡಿದ್ದೀನಿ. ಖಾರ ಖಾರದ ಪುಡಿ ಆದರೂ ಹಾಕ್ಕೊಬೋದು, ಇಲ್ಲಿ ಒಣಮೆಣ್ಸಿನ್ಕಾಯಿನೂ ಹಾಕ್ಕೊಬೋದು. ಇವತ್ತು ನಾನು ಒಣಮೆಣ್ಸಿನ್ಕಾಯಿ ತಗೊಂಡಿದ್ದೀನಿ, ಎರಡು ದೊಡ್ಡ ಟೊಮೊಟೊ ತಗೊಂಡಿದ್ದೀನಿ. ಸೊ ಇದನ್ನು ಮೊದಲಿಗೆ ನಾನು ಸ್ಟೌವಲ್ಲಿಟ್ಟು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಒಂದು ಸ್ವಲ್ಪ ಚೆನ್ನಾಗಿ ಎಣ್ಣೆ ಹಾಕಿ ಫ್ರೈ ಮಾಡ್ಕೊತೀನಿ. ಇದು ಫ್ರೈ ಆಗಲಿ. ಸೊ ರುಬ್ಬೋದಕ್ಕೆ ಬಂದು ಒಂದು ಚಿಪ್ಪು ದೊಡ್ಡದಾಗೆ ಇತ್ತು ಕಾಯಿ, ಒಂದು ಚಿಪ್ಪು ತೆಂಗಿನಕಾಯಿ ತಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ಪುದೀನ. ಸೊ ಇಲ್ಲಿ ನೋಡಿ ಚಕ್ಕೆ ಒಂದು ಸ್ವಲ್ಪ ಇಷ್ಟು ಚಕ್ಕೆ ತಗೊಂಡಿದ್ದೀನಿ, ಲವಂಗ ತಗೊಂಡಿದ್ದೀನಿ, ಶುಂಠಿ ಒಂದೆರಡು ಇಂಚು ತಗೊಂಡಿದ್ದೀನಿ, ಕಡಲೆಪಪ್ಪು ತಗೊಂಡಿದ್ದೀನಿ, ಮತ್ತು ಇದು ಸೋಂಪು ಕಾಳು. ಇದನ್ನ ಹಾಕಿದ್ರೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಇನ್ನು ಗಸಗಸೆ ತಗೊಬೇಕು ನೋಡಿ, ಗಸಗಸೆ ಮತ್ತು ಒಂದು ಸ್ವಲ್ಪ ಒಂದು ಹತ್ತು ಕಾಳಷ್ಟು ಮೆಣಸು ತಗೊಂಡಿದ್ದೀನಿ. ಇದನ್ನ ರುಬ್ಬಬೇಕು. ಇದ್ರ ಜೊತೆಗೆ ಮಸಾಲೆ ಧನಿಯಾ ಪುಡಿ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಬೇಕು. ಸೊ ಇಲ್ಲಿ ನೋಡಿ ಫ್ರೈ ಆಗ್ತಾ ಇದೆ. ಇಷ್ಟೇ ಚಿಕನ್ ಮಸಾಲೆ ಇವತ್ತು. ಇಷ್ಟನ್ನ ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡು ಬರ್ತೀನಿ.
ಸೊ ನಾಲ್ಕು ವಿಸಿಲ್ ತಗೊಂಡಿದ್ದೀನಿ, ಚಿಕನ್ ಚೆನ್ನಾಗಿ ಬೆಂದಿದೆ. ಸೊ ನೀರೇನು ಹಾಕ್ದಿರ ಬೇರೆ ಒಗ್ಗರಣೆ ಹಾಕಿ ವಿಸಿಲ್ ತಗೊಂಡಿರೋದು. ಚಿಕನಲ್ಲಿ ನೀರಿರುತ್ತಲ್ವ, ಅದರಲ್ಲೇ ಚೆನ್ನಾಗಿ ಬೆಂದಿದೆ. ಇವಾಗ ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಮೊದಲಿಗೆ ಕಾಯಿ ಇದೆಲ್ಲ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಒಂದೇ ಸತಿ ಎಲ್ಲ ಆಗಲ್ವಲ್ವ, ಮಸಾಲೆ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಎರಡು ಸತಿ ಮಿಕ್ಸಿ ಮಾಡಿಕೊಂಡು ಇವಾಗ ಈ ಪಾತ್ರೆಗೆ ಹಾಕ್ಕೊಂಡು ಮಸಾಲೆ ಎಲ್ಲ ಹಾಕಿ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ ಅಂತ ಚೆಕ್ ಮಾಡಿಕೊಂಡು ಒಂದು ಒಂದೆರಡು ನಿಮಿಷ ಚೆನ್ನಾಗಿ, ಎರಡು ನಿಮಿಷ ಅಲ್ಲ ಒಂದು ಹತ್ತು ನಿಮಿಷ ಚೆನ್ನಾಗಿ ಕುದಿಸ್ಕೊಬೇಕು. ಯಾಕಂದರೆ ಚಿಕನ್ಗೆಲ್ಲ ಮಸಾಲೆ ಎಲ್ಲ ಚೆನ್ನಾಗಿ ಹಿಡಿಬೇಕಲ್ಲ. Chicken sambar ಜಾಸ್ತಿ ಕುದಿದಷ್ಟು ತುಂಬ ಟೇಸ್ಟಿಯಾಗಿರುತ್ತೆ. ಸೊ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಚಿಕನ್ ಬೇಯಿಸೋಗೆ ಉಪ್ಪು ಹಾಕ್ಕೊಂಡಿದ್ನಲ್ವ, ಸ್ವಲ್ಪ ನೋಡಿಕೊಂಡು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಸಾರು ಕುದಿಸ್ಕೊಂಡ್ರೆ Chicken sambar ರೆಡಿ ಆಗುತ್ತೆ. ಯಾವಾಗೂ ಅಷ್ಟೇ ದೇವ್ರು ಕೊಯ್ದಿರೋ ಕೋಳಿನ ನಾವು ಸಾಂಬಾರು ಮಾಡಿದ್ರೆ ಹೆಂಗಾದರೂ ಮಾಡಲಿ, ರುಚಿ ಅಂತೂ ತುಂಬ ಚೆನ್ನಾಗಿರುತ್ತೆ. ಸೊ ಇದರೊಂದಿಗೆ ವಿಡಿಯೋ ಎಂಡ್ ಮಾಡ್ತೀರಿ. ವಿಡಿಯೋ ಇಷ್ಟ ಆದರೆ ಸ್ವಲ್ಪ ಆದರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.